ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸಹಾಯ ಸದಾ ಇರಲಿ. ದೇಶದ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಕರ್ನಾಟಕದಿಂದ ರಾಜ್ಯಸಭೆಗೆ ಆಯ್ಕೆಯಾಗಿ ಸಚಿವೆಯಾದವರು. ಸತತ ಎಂಟನೇ ಬಾರಿ ಅವರು ಮುಂಗಡ ಪತ್ರವನ್ನು ಮಂಡಿಸಿದರು. ಈ ಬಗ್ಗೆ ಈಗಾಗಲೇ ನಾನು ಒಂದು ವಿಶ್ಲೇಷಣೆಯನ್ನು ಮಾಡಿದ್ದೇನೆ. ತಾವು ನನ್ನ ಯೂಟ್ಯೂಬ್ ಚಾನಲ್ ನೋಡ್ಬೋದು. ಕೃಷಿ ಕ್ಷೇತ್ರವನ್ನು ಹೇಗೆ ನಿರ್ಲಕ್ಷಿಸಲಾಗಿದೆ ಆ ವಿವರಗಳನ್ನು ಕೂಡ ನಾನು ಆ ವಿಡಿಯೋದಲ್ಲಿ ಕೊಟ್ಟಿದ್ದೇನೆ. ಸೊ ಒಟ್ಟಾರೆಯಾಗಿ ನೀವು ಐವತ್ತು ಲಕ್ಷ ಕೋಟಿ ಮುಂಗಡ ಪತ್ರದಲ್ಲಿ ನೀವು ಕೃಷಿ ಕ್ಷೇತ್ರಕ್ಕೆ ಕೊಟ್ಟಿದ್ದು ಒಂದು ಪಾಯಿಂಟ್ ಏಳು ಸೊನ್ನೆ ಲಕ್ಷ ಕೋಟಿಗಳು ತಿಳ್ಕೊಳ್ಳಿ, ಅಂದರೆ ಒಂದು ಟೂ ಪರ್ಸೆಂಟ್ ಕೂಡ ಇಲ್ಲ. ಸೊ ಇದು ಇಡೀ ಗ್ರಾಮೀಣ ಭಾರತದ ಆರ್ಥಿಕತೆಗೆ ಇದು ಬಹುದೊಡ್ಡ ಪೆಟ್ಟನ್ನು ನೀಡುತ್ತೆ ಅಂತ ನಾನು ಹೇಳಿದ್ದೆ. ಆದರೆ ಮೇನ್ ಸ್ಟ್ರೀಮ್ ಮೀಡಿಯಾ ಏನಿದೆ, ಹಾಗೆಯೇ ಕೆಲವು ಸ್ಪಾನ್ಸರ್ಡ್ ಎಕಾನಮಿಸ್ಟ್ಗಳೆಲ್ಲ ಬಂದು ಕೂತು ಚರ್ಚೆ ಮಾಡ್ತಿದ್ರು. ಇದು ಭಾರತದ ಮಧ್ಯಮ ವರ್ಗದಲ್ಲಿ ಕ್ರಾಂತಿಯನ್ನು ಮಾಡುತ್ತೆ ಅನ್ನುವ ರೀತಿಯಲ್ಲಿ ಮಾತನಾಡ್ತಾ ಇದ್ರು. ಇವತ್ತು ಕನ್ನಡ ಪತ್ರಿಕೆಯು ಸೇರಿದಂತೆ ಬಹುತೇಕ ಪತ್ರಿಕೆಗಳು ಇದು ಮಧ್ಯಮ ವರ್ಗದವರ ಪರವಾಗಿದ್ದ ಒಂದು ಮುಂಗಡ ಪತ್ರ ಅಂತ ಹೇಳಿದ್ರು. ನೀವು ದೇಶದಲ್ಲಿ ಸುಮಾರು ಪ್ರತಿಶತ ಐವತ್ತರಷ್ಟಿರುವ ರೈತರನ್ನ ಹೊರಗಿಟ್ಟು ಇಡೀ ಗ್ರಾಮೀಣ ಆರ್ಥಿಕತೆಯ ಉನ್ನತೀಕರಣಕ್ಕೆ ಯಾವುದೇ ಕೆಲಸ ಮಾಡದೇನೆ ನೀವು how you can claim ಇದು ಮಧ್ಯಮ ವರ್ಗ ಮಧ್ಯಮ ವರ್ಗವನ್ನು ಇದು ರಿಪ್ರೆಸೆಂಟ್ ಮಾಡುತ್ತೆ, ಅವರಿಗೆ ಸಹಾಯ ಮಾಡುತ್ತೆ ಅಂತ ಹೇಗೆ ಹೇಳೋಕ್ಕಾಗತ್ತೆ? ಆಲೋಚನೆ ಮಾಡಿ, ನಾವು ಆಲೋಚನೆ ಮಾಡಬೇಕು. ಯಾಕೆಂದರೆ ನಿಮ್ಮ ಕೈಯಲ್ಲಿ ಯಾರು ಅಧಿಕಾರ ನಡೆಸ್ತಾರೋ ಅವರ ಕಲ್ ಕೈಯಲ್ಲಿ ಮಾಧ್ಯಮ ಇದ್ದರೆ ಸಾಕು, ಸುಳ್ಳನ್ನೇ ಸತ್ಯ ಅಂತ ಬಿಂಬಿಸ್ತಾ ಬಿಂಬಿಸ್ತಾ ಎಲ್ಲ ರೀತಿಯ ಲಾಭವನ್ನು ಪಡಿಬಹುದು. ಹಾಗಿದ್ದರೆ ಸೀತಾರಾಮ್ ಅವ್ರ ಪ್ರಕಾರ ಮಧ್ಯಮ ವರ್ಗ ಅಂದರೆ ಯಾರು?
ನೀವು ಯಾರು ಸ್ಯಾಲ್ರಿಡ್ ಪೀಪಲ್ ಏನಿದ್ದೀರಿ, ಸ್ಯಾಲ್ರಿಡ್ ಪೀಪಲ್ಗೆ ಹನ್ನೆರಡು ಲಕ್ಷ ರೂಪಾಯಿವರೆಗೆ ಆದಾಯ ಇದ್ದರೆ ನಿಮಗೇನು ತೆರಿಗೆಯಲ್ಲಿ ವಿನಾಯಿತಿ ಇದೆ, ಅದು ಅತ್ಯದ್ಭುತ ಸಾಧನೆ ಅನ್ನುವ ಹಾಗೆ ಮಾತನಾಡಲಾಗ್ತಾ ಇದೆ. ಆ ಮೂಲಕ ಮಧ್ಯಮ ವರ್ಗ ಯು ಸಿ that ಇನ್ನೆಲ್ಲೋ ಹೋಗ್ಬಿಡುತ್ತೆ ಅಂತ. ತಪ್ಪಲ್ವ ಅದು? ಯಾಕೆಂದರೆ ನೀವು ಹನ್ನೆರಡು ಲಕ್ಷ ರೂಪಾಯಿವರೆಗೆ ಯಾವನೋ ಸಂಬಳ ತಗೋತಾನೆ, ವೇತನ ಬರ್ತದೆ, ಎಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ ಯಾರು ಇದ್ದಾರ ಸ್ವಾಮಿ? ನಗರ ಪ್ರದೇಶಕ್ಕೆ ಇದು ಕಾನ್ಸಂಟ್ರೇಟ್ ಆಗಿದೆ ಅಂತ ನಾನು ನಿನ್ನೆನೂ ವಾದ ಮಾಡಿದ್ದೆ. ಇಡೀ ಈ ಮುಂಗಡ ಪತ್ರ ರೈತರನ್ನ, ಗ್ರಾಮಾಂತರ ಪ್ರದೇಶದ ಜನರನ್ನ ಗಂಭೀರವಾಗಿ ಪರಿಗಣಿಸಲೇ ಇಲ್ಲ. They are neglected. ಅದರ ಜೊತೆಗೆ ಇವತ್ತು ಕೂಡ ದೆಹಲಿ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಮೋದಿಯವರೊಂದು ಭಾಷಣ ಮಾಡಿದ್ರು. ಆ ಭಾಷಣದಲ್ಲೂ ಅವರು ಮಧ್ಯಮ ವರ್ಗದ ಬಗ್ಗೆನೇ ಮಾತನಾಡಿದ್ರು. ಹೇಗೆ ತಮ್ಮ ಮುಂಗ ಮುಂಗಡ ಪತ್ರ ಮಧ್ಯಮದ ವರ್ಗದ ಪರವಾಗಿದೆ ಅಂತ. ಸೊ ಈ ಎಲ್ಲ ಪ್ರಚಾರಕ್ಕೆ ಬಹಳ ಮುಖ್ಯವಾದ ಕಾರಣ ಚುನಾವಣೆ. ಈಗ ದೆಹಲಿಯಲ್ಲಿ ಚುನಾವಣೆ ಬರ್ತಿದೆ. ದೆಹಲಿಯಲ್ಲಿ ಮಧ್ಯಮ ವರ್ಗದವರ ಸಂಖ್ಯೆ ಜಾಸ್ತಿ ಇದೆ. ಅವರನ್ನ ತಮ್ಮ ಪಕ್ಷದೆಡೆಗೆ ಸೆಳೆದುಕೊಳ್ಳುವುದಕ್ಕಾಗಿ ಈ ಮುಂಗಡ ಪತ್ರ ಒಂದು ಮಧ್ಯಮ ವರ್ಗದವರ ಮುಂಗಡ ಪತ್ರ ಅನ್ನುವ ಪ್ರಚಾರವನ್ನ ಮಾಡುವ ಮೂಲಕ ಮುಂಬರುವ ಬಿಹಾರ್ ಚುನಾವಣೆಯಲ್ಲಿ ಇಲ್ಲಿ ಹೆಲ್ಪ್ ಆಗುತ್ತೆ ಅಂತ ಈಗಾಗಲೇ ಆ ರೀತಿ ಚರ್ಚೆ ಕೂಡ ಪ್ರಾರಂಭ ಮಾಡಿದ್ದಾರೆ. ಸೊ ಈ ಮುಂಗಡ ಪತ್ರ ಮಧ್ಯಮ ವರ್ಗದ ಮುಂಗಡ ಪತ್ರವಾದ್ದರಿಂದ ಇದು ಚುನಾವಣೆಯ ಮೇಲೆ ಯಾವ ಪರಿಣಾಮ ಬೀರುತ್ತೆ ಅನ್ನುವ ಚರ್ಚೆ ಪ್ರಾರಂಭ ಆಗಿದೆ. ಈ ಚರ್ಚೆಯನ್ನು ಕೂಡ ಉದ್ದೇಶಪೂರ್ವಕವಾಗಿ ಹುಟ್ಟಾಕಲಾಗಿದೆ. ಅಂದರೆ ಈ ರೀತಿ ಹೇಳುವ ಮೂಲಕ ಮಧ್ಯಮ ವರ್ಗದ ಮತವನ್ನು ಬಿಜೆಪಿಯಲ್ಲಿ ಸೆಳೆಯೋದು, ಇದು ಬಹಳ ಮುಖ್ಯವಾದ ಉದ್ದೇಶ. ಅದರ ಜೊತೆಗೆ ಮಧ್ಯಮದ ವರ್ಗದ ಬಗ್ಗೆ ನೀವೇನು ಮಾತಾಡ್ತೀರಿ, ಅದರಲ್ಲೂ ಕೂಡ ಕೆಳ ಮಧ್ಯಮ ವರ್ಗ ಏನಿದೆ, ಕೆಳ ಮಧ್ಯಮ ವರ್ಗ ಮತ್ತು ಸಮಾಜದ ಕೆಳಸ್ತರದಲ್ಲಿರುವ ಜನ ಸಮುದಾಯ ಏನಿದ್ದಾರೆ ಅವರಿಗೆ ಈ ಬಜೆಟ್ನಲ್ಲಿ ಯಾವುದೇ ರೀತಿಯ ಸೌಲಭ್ಯವಾಗಲಿ ಇನ್ನೊಂದಾಗಲಿ ಇಲ್ಲ. ಸೊ ಮೇಲ್ಮಧ್ಯಮ ವರ್ಗ ಶ್ರೀಮಂತಿಕೆಯ ಹತ್ತತ್ರ ಇದ್ದಾರೆ ನೋಡಿ, ಅವರಿಗೆ ಲಾಭ ಆಗಿದೆ. ನೀವು ಹನ್ನೆರಡು ಲಕ್ಷದವರೆಗೆ ಮಾಡಿದರೆ ಅದು ಹನ್ನೆರಡು ಲಕ್ಷ ಸಂಬಳ ಬರೋವನು ತಿಂಗಳಿಗೆ ಒಂದು ಲಕ್ಷ ಬರುವಂಥವನು ಸಂಬಳ, ಅದು ಎಷ್ಟು ಪರ್ಸೆಂಟೇಜ್ ಜನ ಇದ್ದಾರೆ ಈ ದೇಶದಲ್ಲಿ? ಹೀಗೆ ಪ್ರಶ್ನೆಗಳಿವೆ. ಅದ್ರ ಜೊತೆಗೆ ಬಹಳ ಮುಖ್ಯವಾದ ನಿಮಗೆ ಇನ್ನೊಂದು ಅಂಶವನ್ನು ಇವತ್ತು ನಾನು ಹೇಳೋದಕ್ಕೆ ಹೊರಟಿದ್ದೀನಿ. ಅದು ಈ ಮುಂಗಡ ಪುತ್ರ ಪತ್ರ ಏನಿದೆ, ಇದು ಬಿ ಜೆ ಪಿಯೇತರ ಸರ್ಕಾರಗಳಿರುವ ರಾಜ್ಯಗಳನ್ನು ಸಂಪೂರ್ಣ ನಿರ್ಲಕ್ಷಿಸಿದೆ. ಅಂದರೆ ಬಜೆಟನ್ನು ಕೂಡ ಮೋದಿ ಮತ್ತು ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಅದನ್ನು ಒಂದು ರಾಜಕೀಯ ಅಸ್ತ್ರವನ್ನಾಗಿ ಬಳಸ್ಕೊಳ್ತಾ ರಾಜಕೀಯ ದ್ವೇಷವನ್ನು ತೀರ್ಕಸ ಮುಂಗಡಿನಲ್ಲಿ ಮುಂಗಡ ಪತ್ರದಲ್ಲಿ. ನೀವು ನಮ್ಮ ಪಕ್ಷ ಆಯ್ಕೆ ಮಾಡಲ್ಲ ತಾನೇ, ನಿಮ್ಮ ಕುಂಡೆ ಮೇಲೆ ಒದಿತೀವಿ ನಾವು, ಬಡಿತೀವಿ ನಿಮಗೆ, ಯಾವ ಮೂಲಕ ನಿಮಗೆ ಯಾವುದೇ ಪ್ರಾಜೆಕ್ಟಿಗೆ ನಾವು ದುಡ್ಡು ಕೊಡಲ್ಲ, ನಿಮಗೆ ಹೊಸ ಪ್ರಾಜೆಕ್ಟೇ ಕೊಡಲ್ಲ. ಅದನ್ನು ನೀವು ಅಂಕಿಅಂಶಗಳನ್ನು ನೋಡ್ತಾ ಹೋದರೆ ನಿಮ್ಗೆ ಅರ್ಥ ಆಗುತ್ತೆ. ಸೊ ಮೊದಲನೇದಾಗಿ ಮುಖ್ಯಮಂತ್ರಿಗಳ ರಿಯಾಕ್ಷನನ್ನು ನೋಡೋಣ. ಅದ್ರ ಜೊತೆಗೆ ದಕ್ಷಿಣ ಭಾರತದ ದಕ್ಷಿಣ ಭಾರತದಲ್ಲಿ ತಮಿಳುನಾಡು, ಕೇರಳ, ತೆಲಂಗಾಣ, ಕರ್ನಾಟಕ ಈ ಮೂ ಈ ರಾಜ್ಯಗಳಿಗೆಲ್ಲ ಕೂಡ ಇವ ಈ ರಾಜ್ಯಗಳು ಅನ್ನುವ ಲಕ್ಷ್ಯವನ್ನೇ ತೆಗೆದುಕೊಂಡಿಲ್ಲ. ಬಹುಮಟ್ಟಿಗೆ ದೇಶದ ತೆರಿಗೆ ಸಂಗ್ರಹದಲ್ಲಿ ಅತಿ ಹೆಚ್ಚು ತೆರಿಗೆಯನ್ನು ಸಂಗ್ರಹಿಸಿ ಕೇಂದ್ರ ಸರ್ಕಾರದ ಬೊಕ್ಕಸವನ್ನು ತುಂಬುವ ಈ ರಾಜ್ಯಗಳೇನಿವೆ, ಕೇರಳ, ಕರ್ನಾಟಕ, ತೆಲಂಗಾಣ, ಈ ಈ ರಾಜ್ಯಗಳಿಗೆ ಬಹುದೊಡ್ಡ ಅನ್ಯಾಯವನ್ನು ಮಾಡಲಾಗಿದೆ. ಅಂದರೆ ಬಜೆಟ್ ಮಂಡನೆಯಲ್ಲೂ ಕೂಡ ರಾಜಕೀಯ ಸಾರಿ ರಾಜಕೀಯ ದ್ವೇಷ ಪ್ರಾಯಶಃ ಬೇರೆ ಯಾವ ಕಾಂಗ್ರೆಸ್ ಕೂಡ ಅಧಿಕಾರದಲ್ಲಿದ್ದಾಗ ಮಾಡಿಲ್ಲ. ಏನೇ ಈ ಬಜೆಟ್ ಬಗ್ಗೆ ಒಂದು ಪ್ರತಿಕ್ರಿಯೆ ಮೊದಲನೇದಾಗಿ ಮುಖ್ಯಮಂತ್ರಿಗಳು ಏನು ಹೇಳಿದ್ದಾರೆ ನೋಡೋಣ. ಸಿದ್ದರಾಮಯ್ಯನ ಪ್ರಕಾರ ಈ ವರ್ಷದ ಬಜೆಟ್ ಗಾತ್ರ ಏನಿದೆ ಐದು ಅದು ಐವತ್ತು ಪಾಯಿಂಟ್ ಆರು ಐದು ಲಕ್ಷ ಕೋಟಿಯಾಗಿದ್ದು, ಸಾಲದ ಮೊತ್ತ ಹದಿನೈದು ಪಾಯಿಂಟ್ ಆರು ಎಂಟು ಲಕ್ಷ ಕೋಟಿ ಹಾಗೂ ಬಡ್ಡಿ ಪಾವತಿಗೆ ಹನ್ನೆರಡು ಪಾಯಿಂಟ್ ಏಳು ಜೀರೋ ಲಕ್ಷ ಕೋಟಿ ನೀಡ್ತಾ ಇದೆ. ಈ ದೇಶದ ಮೇಲೆ ಕೇಂದ್ರ ಸರ್ಕಾರ ಇನ್ನೂರ ಎರಡು ಲಕ್ಷದಿಂದ ಇನ್ನೂರೈದು ಲಕ್ಷ ಕೋಟಿ ಸಾಲಕ್ಕೆ ಏರಿಸಿದೆ. ಸಾಲದ ಈ ದೇಶದ ಸಾಲ ಏನಿದೆ ಇನ್ನೂರೈದು ಲಕ್ಷ ಕೋಟಿ, ಯೋಚನೆ ಮಾಡಿ ಆಗಿದೆ ಅನ್ನೋದು. ಅದರ ಜೊತೆಗೆ ಅವರು ಇನ್ನೂ ಕೆಲವು ಅಂಶಗಳನ್ನು ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ನರೇಗಾಕ್ಕೆ ಕಳೆದ ಬಜೆಟ್ನಲ್ಲಿ ಎಂಬತ್ತೊಂಬತ್ತು eighty nine thousand one fifty four crores ಅಂದರೆ ಎಂಬತ್ತೊಂಬತ್ತು ಸಾವಿರದ ನೂರ ಐವತ್ನಾಲ್ಕು ಕೋಟಿ ಇತ್ತು. ಈಗ ಅದು ಐವತ್ತಾರು ಸಾವಿರ ಕೋಟಿಗೆ ಇಳಿಸಿದ್ದಾರೆ. ನರೇಗಾದಂಥದ ಗ್ರಾಮಾಂತರ ಪ್ರದೇಶದಲ್ಲಿ ಉದ್ಯೋಗವನ್ನು ಒದಗಿಸುವ ಈ ಯೋಜನೆ ಕಡಿತ ಮಾಡಿದರೆ, ಆದ್ದರಿಂದ ಗ್ರಾಮಾಂತರ ಪ್ರದೇಶದ ವಿರುದ್ಧ ಇವರು ಸೆಡ್ ಹೊಡೆದು ನಿಂತಿದೆ ಈ ಸರ್ಕಾರ ಅನ್ನುವುದು. ಸೊ ಹಾಗೇನೆ ಕೃಷಿ ಸಿಂಚಾಯಿ ಯೋಜನೆ ಏನಿದೆ ಅದರ ಅನುದಾನ ಎಂಟು ಸಾವಿರದ ಇನ್ನೂರ ಐವತ್ತರಿಂದ ಅದು ಎಂಟು ಸಾವಿರದ ಇನ್ನೂರ ಅರವತ್ತು ಕೋಟಿಗಷ್ಟೇ ಏರಿಕೆಯಾಗಿದೆ ಅನ್ನೋದು. ಎಸ್ ಸಿ ಎಸ್ ಟಿ ವಿದ್ಯಾರ್ಥಿ ವೇತನವನ್ನು ಏರಿಸೇ ಇಲ್ಲ. ಸೊ ಹೀಗೆ ಮುಖ್ಯಮಂತ್ರಿಗಳು ಎಲ್ಲ ಕೂಡ ಹೋಗ್ತಾರೆ. ಒಟ್ಟಾರೆ ಕರ್ನಾಟಕದ ಯಾವುದೇ ಯೋಜನೆಗೆ, ಹೊಸ ಯೋಜನೆಗೆ ದುಡ್ಡು ಕೊಟ್ಟಿಲ್ಲ. ಸೊ ನೀರಾವರಿ ಯೋಜನೆಗೆ ಈ ಮೊದಲು ಕಳೆದ ವರ್ಷ ಬಜೆಟ್ನಲ್ಲಿ ಏನು ಹೇಳಲಾಗಿತ್ತು, ಐದು ಸಾವಿರ ಚಿಲ್ಲರೆ ಕೋಟಿ ರೂಪಾಯಿ ತುಂಗಭದ್ರಾ ಇದಕ್ಕೆ, ಅದನ್ನು ಕೂಡ ಇದುವರೆಗೆ ಪೂರೈಸಿಲ್ಲ. ಸೊ ಕೊಟ್ಟ ಆಶ್ವಾಸನೆಯನ್ನು ಈಡೇರಿಸಿಲ್ಲ. ಆ ಮೂಲಕ ಕರ್ನಾಟಕಕ್ಕೆ ಗೂಟ ಹೊಡೆಯಲಾಗಿದೆ ಅಂತ ಅನುಮಾನನೇ ಬೇಕಾಗಿಲ್ಲ. ಎಂ ಪಿಗಳು ಅವ್ರಿಗೆ ಮಾತನಾಡಲ್ಲ ಬಿಜೆಪಿಯವರು. ಸೊ ಅದರ ಜೊತೆಗೆ ತೆಲಂಗಾಣಕ್ಕೆ ಏನು ಮಾಡಿದೆ? ಸೊ ಈ ರಿಪೋರ್ಟ್ ಹೇಳುತ್ತೆ, Telangana sulks as a major project see no fund allocation. So for the second successive year, ಅಂದರೆ ಎರಡನೇ ವರ್ಷ ಸತತವಾಗಿ Telangana got short shrift in the union budget with with almost zero allocation for any of the projects for which the state government had urged central funding. Congress ಸರ್ಕಾರ ಇದೆ ಅನ್ನುವ ಕಾರಣಕ್ಕೆ ಕರ್ನಾಟಕದ ಸರ್ಕಾರಕ್ಕೆ, ಕರ್ನಾಟಕದ ಜನತೆಗೆ ಗೂಟ ಹೊಡೆದ ಬಿಜೆಪಿ, ತೆಲಂಗಾಣದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಇದೆ ಅಂತ ಹೇಳ್ಬಿಟ್ಟು ಅವರಿಗೂ ಗೂಟ ಹೊಡೆದಿದೆ. ಸೊ ಈ ಕಳೆದ ಇದು ಸತತ ಎರಡನೇ ವರ್ಷ ತೆಲಂಗಾಣದ ಯಾವುದೇ ಯೋಜನೆಗೂ ಕೂಡ ದುಡ್ಡು ಕೊಟ್ಟಿಲ್ಲ ಅನ್ನೋದು. ಸೊ ಹಾಗೇನೆ ಕೇರಳಕ್ಕೆ ಬರೋಣ. ಈ ವರದಿ ಹೇಳುತ್ತೆ, Kerala upset with budget as its request for special assistance finds no place. So ಗೊತ್ತಿದೆ ಕೇರಳದಲ್ಲಿ ಸ್ಥಿತಿ ಹೇಗಿತ್ತು, ಏನಾಯಿತು, ಪ್ರವಾಹದಿಂದ ಇನ್ನೊಂದು ಊರೂರೇ ಕೊಚ್ಚಿ ಹೋಗಿದ್ದು ಕೊಚ್ಚಿ ಹೋಗಿದ್ದು ವಯನಾಡು ಆ ಥರ ಎಲ್ಲ ಗೊತ್ತಿದೆ. ಆದರೆ ಕೇರಳ ಸರ್ಕಾರ ಕೇಳಿದ್ದ ವಿಶೇಷ ಫಂಡನ್ನು ಕೊಟ್ಟಿಲ್ಲ. Finance Minister Nirmala Sitharaman union budget left Kerala's wish list largely untouched largely untouched. ಏನೇನು ಹೇಳಿದ್ರು ಕೇರಳ ಕೊಟ್ಟೇ ಇಲ್ಲ ಅಂತ. Largely untouched on Saturday, dashing the state's hope for twenty four thousand crore economic package and five thousand crore special assistance for the Vizag port project. Port ಪ್ರಾಜೆಕ್ಟಿಗೆ ಇದು ಕೇಳಿದ್ದಕ್ಕೆ ಅದಕ್ಕೂ ಕೊಟ್ಟಿಲ್ಲ. ಸೊ ಇನ್ನು ಇನ್ನೊಂದು ರಿಪೋರ್ಟ್ ಹೇಳುತ್ತೆ, ಹಾಗೆ ನೋಡಿದರೆ ಆಂಧ್ರಕ್ಕೂ ಕೂಡ ದಕ್ಷಿಣ ರಾಜ್ಯದ ಮೇಲೆ ಸಿಟ್ಟು ನೋಡಿ. ಹಾಗೆ ನೋಡೋ ಆಂಧ್ರ ಪ್ರದೇಶ ಯು ಸಿ ಮೋದಿ ಸಾಹೇಬರ ಜೊತೆಗಿದೆ, ಅವರ ಚಂದ್ರಬಾಬು ನಾಯ್ಡು ಮಾತನಾಡೋ ಶಕ್ತಿ ಇದೆಯೋ ಅಲ್ಲೋ ಗೊತ್ತಿಲ್ಲ. ಈ ರಿಪೋರ್ಟ್ ಹೇಳುತ್ತೆ, Budget gives Polavaram plan five thousand nine thirty six crore, R I N L gets two thousand nine ninety five crores. So ಇದು ಹೇ ಈ ವರದಿ ಹೇಳುತ್ತೆ, Andhra Pradesh has nothing much Andhra Pradesh has nothing much to cheer about in the union budget. ಅಂದರೆ ಆಂಧ್ರ ಪ್ರದೇಶವು ಕೂಡ ಸಂತೋಷ ಪಡುವುದಕ್ಕೆ ಈ ಒಂದು ಕೇಂದ್ರ ಬಜೆಟ್ನಲ್ಲಿ ಏನೂ ಇಲ್ಲ. So barring that allocation of five thousand nine thirty six crore for the Polavaram project and two thousand nine ninety five crore for Rashtriya Ispat Nigam Limited R I N L ಕೊಟ್ಟಿದ್ದಾರೆ. ಅದು ಬಿಟ್ಬಿಟ್ರೆ ಆಂಧ್ರಕ್ಕೂ ಕೊಟ್ಟಿಲ್ಲ. ಅಂದರೆ ಸಂಪೂರ್ಣವಾಗಿ ದಕ್ಷಿಣ ರಾಜ್ಯಗಳನ್ನು ಈ ಉತ್ತರ ಭಾರತದ ಬಿ ಜೆ ಪಿ, ನಾನು ಉತ್ತರ ಭಾರತದ ಬಿ ಜೆ ಪಿ ಅಂತೀನಿ, ಅದು ನಿರ್ಲಕ್ಷಿಸಿದೆ. ಸೊ ಆ ಮೂಲಕ ಉತ್ತರ ಭಾರತ ಮತ್ತು ದಕ್ಷಿಣ ಭಾರತ ಅನ್ನುವ ಡಿವೈಡ್ ಏನಿದೆ ಅದು ಜಾಸ್ತಿ ಆಗೋ ಚಾನ್ಸಸ್ ಇದೆ. ಜನರಿಗೆ ಸಿಟ್ಟು ಬರುತ್ತೆ ನಿಮ್ಗೆ ಆಲೋಚನೆ ಮಾಡೋ ಶಕ್ತಿ ಇದ್ದರೆ. ಅತಿ ಹೆಚ್ಚು ತೆರಿಗೆ ಸಂಗ್ರಹ ಮಾಡುವ ದಕ್ಷಿಣ ರಾಜ್ಯಗಳು, ಆದರೆ ಆ ದುಡ್ಡೆಲ್ಲ ನೀವು ಹಂಚಿದ್ದು ಉತ್ತರ ಭಾರತದ ರಾಜ್ಯಗಳಿಗೆ. ನೀವು ಅದನ್ನು ಕ್ಲೀನಾಗಿ ಬಜೆಟನ್ನು ನೋಡಿದರೆ ಅರ್ಥ ಆಗುತ್ತೆ. ಇದು ಪಕ್ಷಪಾತಿಯಾದ ಬಜೆಟ್. ದಕ್ಷಿಣ ಭಾರತ ಮತ್ತು ದ್ರಾವಿಡ ಸಂಸ್ಕೃತಿಯ ಜನರನ್ನು ವಿರೋಧಿಸುವ, ಅವರನ್ನು ತುಳಿಯುವ ಸೊ ಬಜೆಟ್ ಇದಾಗಿದೆ, ಯಾವುದೇ ಅನುಮಾನ ಬೇಕಾಗಿಲ್ಲ. ಸೊ ಅದರಿಂದ ಬಹುತೇಕ ದಕ್ಷಿಣ ರಾಜ್ಯಗಳು ಈ ಬಗ್ಗೆ ಬೇಸರವನ್ನು ವ್ಯಕ್ತಪಡಿಸಿವೆ. ಕರ್ನಾಟಕ ವ್ಯಕ್ತಪಡಿಸಿದೆ, ಕೇರಳ ವ್ಯಕ್ತಪಡಿಸಿದೆ, ತೆಲಂಗಾಣ ವ್ಯಕ್ತಪಡಿಸಿದೆ. ಬಿ ಜೆ ಪಿ ರಾ ಆಳ್ತಾ ಇರುವ ಬಹುತೇಕ ರಾಜ್ಯಗಳೇನಿವೆ ಅಭಿವೃದ್ಧಿಯಲ್ಲಿ ಹಿಂದೆ ಬಿದ್ದಿವೆ. ಅವರೆಲ್ಲ ಭಜನಾ ಮಂಡಳಿಗಳಾಗಿವೆ. ಈ ಭಜನಾ ಮಂಡಳಿ ರಾಜ್ಯಗಳೇನಿವೆ ಅವರು ಈ ದಕ್ಷಿಣದ ತೆರಿಗೆ ಹಣದಲ್ಲಿ ಪಾಲು ಪಡೆದುಕೊಂಡು ಅವರು ಮೆರವಣಿಗೆ ಮಾಡೋದು, ಗಂಗಾರತಿ ಮಾಡೋದು, ಇನ್ನೊಂದು ಮಾಡೋದು ಮಾಡುವ ಸಿಚುವೇಶನ್ ಬಂದಿದೆ. ಇದು ಹೆಚ್ಚು ಕಾಲ ನಡೆಯಲ್ಲ. People will revolt ಹೀಗೆ ಆದರೆ ಮುಂದುವರೆದರೆ ದಕ್ಷಿಣ ರಾಜ್ಯಗಳು definitely they will take it seriously. ಈ ತಾರತಮ್ಯ ಏನಿದೆ, ಅನುದಾನ ಹಂಚಿಕೆಯ ತಾರತಮ್ಯ ಏನಿದೆ, ಅದು ಸತತವಾಗಿ ದಕ್ಷಿಣ ರಾಜ್ಯಗಳ ಮೇಲೆ ನಡೆಸುವ ಈ ಗದಾಪ್ರಹಾರ ಬಿ ಜೆ ಪಿ ಸರ್ಕಾರದ್ದು, ಇದು ಜನರಿಗೆ ಅರ್ಥ ಆಗುತ್ತೆ. ಅದರ ಜೊತೆಗೆ ನೀವು ಯಾಕೆ ಮಧ್ಯಮ ವರ್ಗದ ಜಪ ಮಾಡ್ತಿದ್ದೀರಿ, ಯಾಕೆ ಮಾಧ್ಯಮಗಳೆಲ್ಲ ಇದು ಮಧ್ಯಮ ವರ್ಗದ ಪರವಾದ ಅಂತೇಳುವ ಮೂಲಕ ಇದು ಬಡವರ ಪರವಾದ ಅಂತ ವಾದ ಮಾಡ್ತಾರೆ. ಸೊ ನೀವು ಮೇಲ್ಮಧ್ಯಮ ವರ್ಗದ ಪ ಮತ್ತು ಶ್ರೀಮಂತ ವರ್ಗದ ಪರವಾಗಿ ಮುಂಗ ಇದನ್ನು ಈ ಮುಂಗಡ ಪತ್ರವನ್ನು ಮಾಡಿಸಿದ್ದೀರಿ, ಬಡವರು ಮತ್ತು ಕೆಳ ಮಧ್ಯಮ ವರ್ಗದ ಜನರ ಪರವಾಗಿ ಅಲ್ಲ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವೈರ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.